ಮರು ದಿನದಲ್ಲಿ ತಗೊಂಡಿದ್ದಾರೆ ಅಂತ. ಇಲ್ಲಿ ಅವರ ಇನ್ನರ್ ಗಾರ್ಮೆಂಟ್ ಅನ್ನ ನಾವು ಕಲೆಕ್ಟ್ ಮಾಡಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಇವ್ರು ಹೇಳಿದ್ರು ಇನ್ನರ್ ಗಾರ್ಮೆಂಟ್ ಅನ್ನ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿ.
ನೋಡಿ, ಪಾಯಿಂಟ್ ನಂಬರ್ ನೂರ ಇಪ್ಪತ್ತ ಏಳು, ಒಂದ್ ನಿಮಿಷ ಹರೀಶ್ ಅವರೇ ಹೇಳ್ತೀನಿ. ಪಾಯಿಂಟ್ ನಂಬರ್ ನೂರ ಇಪ್ಪತ್ತೇಳರಲ್ಲಿ ಜಡ್ಜ್ ಬರೀತಾರೆ ನೋಡಿ.
ನಾನು ಮುಗಿಸ್ತೀನಿ. ನಾನು ಮಾತಾಡುವಾಗ ನೀವು ಮಾತಾಡುವಾಗ ನಾನು ಮಾತಾಡ್ಲಿಲ್ಲ.
ಅಲ್ಲ, ನಾನು ಹೇಳ್ತಾರೆ, ನೀವು ನೋಡಿ ಜಡ್ಜ್ಮೆಂಟ್ ಕಾಪಿಯನ್ನ ಮಾತ್ರ ಇಟ್ಕೊಂಡ್ರೆ ಮಾತಾಡಕ್ಕಾಗಲ್ಲ.
ಅಲ್ಲ, ನೀವು ಮಾತಾಡುವಾಗ ನಾನು ಮಾತಾಡ್ಲಿಲ್ಲ. ಅಲ್ಲ ಅಲ್ಲ ಈ ತರ ಇಂಟರಪ್ಟ್ ಮಾಡಿದಾಗ ನಾನು ಮಾತಾಡೋದಿಲ್ಲ.
ಈ ವಿಚಾರ
ಏ ಬೇವರ್ಸಿ, ಏ ಪರದೇಸಿ, ಬಿಕ್ನಾಸಿ.
ಸಿಸಿಟಿವಿ ಸಿಸಿಟಿವಿ ಫುಟೇಜ್ ಏನ್ ಹೇಳ್ತಿದ್ರಿ? ಸಿಸಿಟಿವಿ ಫುಟೇಜ್ ಅನ್ನ ಫುಟೇಜ್ ಇಲ್ಲ, ಸಿಸಿಟಿವಿನೇ ಹಾಕಿಲ್ಲ. ಕೆಲವರು ಒಂದು ಬಂಡವಾದವನ್ನ ಮಾಡ್ತಾ ಇದ್ರು ಅಂದ್ರೆ ಎರಡ್ ಸಾವಿರದ ಏನು ಈ ಪ್ರಕರಣ ನಡೆದಾಗ ಹನ್ನೆರಡನೇ ಇಸ್ವಿಯಲ್ಲಿ ಸಿಸಿಟಿವಿನೇ ಬಂದಿರಲಿಲ್ಲ, ಇನ್ನೆಲ್ಲಿಂದ ಆಗುತ್ತೆ ಅದು ರೊಟೇಟ್ ಅಂತೆ ಹೇಗ್ ಬರುತ್ತೆ ಅಂತೇಳಿ. ಇಲ್ಲಿ ಐಒ ಹೇಳ್ತಾರೆ ಸ್ಪಷ್ಟವಾಗಿ, he is also admitted that there is there is a bus stop opposite to Prakruti Chikitsalaya which is adjusted to the main road and the watchman would be present in the main gate and C C T V camera is also installed in the main gate.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ದುರುದ್ದೇಶ ಅಲ್ವಾ ಇದು? ದುರುದ್ದೇಶ ಅಲ್ವಾ? ಮತ್ತೆ ಹೇಳ್ತಿದ್ರು ಆ ಏನು ಇದನ್ನ ಪ್ರಕ್ರಿಯೆಯನ್ನ ಮಾಡುವ ಸಂದರ್ಭದಲ್ಲಿ ಏನ್ ಕಲೆಕ್ಟ್ ಮಾಡಿದ್ದಾರೆ, ಆ ಕಲೆಕ್ಟ್ ಮಾಡಿರುವಂತದ್ದನ್ನ ಒರಿಜಿನಲ್ ಸ್ಯಾಬ್ ಏನ್ ಕಲೆಕ್ಟ್ ಮಾಡಿದ್ದಾರೆ ಅದನ್ನ ಅವತ್ತೇ ಏಳು ದಿವಸನೋ ಎರಡು ದಿವಸ ಮುಂಚೆ ಕೊಟ್ಟಿದ್ದಾರೆ. ಪ್ರಕರಣ ಆದಂತದ್ದು ದಿನದಿಂದ ಹತ್ತನೇ ತಾರೀಕು ಕನೆಕ್ಟ್ ಮಾಡಿದ್ದಿರ್ಬೋದು, ಇಪ್ಪತ್ತೆರಡನೇ ತಾರೀಕು ಕೊಡ್ತಾರೆ. ಇಪ್ಪತ್ತೆರಡನೇ ತಾರೀಕು ತನಕ ಏನಾಗಿತ್ತು? ಉದ್ದೇಶಪೂರ್ವಕವಾಗಲ್ಲ. ಪ್ರತಿಯೊಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಒಬ್ಬ ಒಂದು ಏನು ರೇಪ್ ನಡೆದಿದೆ ಅಂತಂದಾಗ ಅದರ ತೀವ್ರತೆಯನ್ನ ಅರಿತುಕೊಳ್ಬೇಕು, ಮತ್ತೆ ಅದನ್ನ ಸರಿಯಾಗಿ ತಲುಪಿಸಲ್ಲ, ಮತ್ತೆ ಅದು ಫಂಗಸ್ ಬರುವ ತನಕ ಇಟ್ಕೊಂತಾರೆ ಅಂದ್ರೆ ಏನು ದುರುದ್ದೇಶ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮತ್ತೆ ಹೊಟ್ಟೆಯಲ್ಲಿ ಹೊಟ್ಟೆಯಲ್ಲಿದ್ದಂಥದ್ದು ಯಾವಾಗೋ ಆ ಏನು ವಸಂತ ಅವ್ರು ಹೇಳ್ತಾ ಇದ್ರು, ಯಾವಾಗೋ ತಿಂದಿರುವಂತದ್ದಲ್ಲ ಅದು. ಡಾಕ್ಟರ್ ರಶ್ಮಿ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಬೇಕಾದ್ರೆ ಅದು ಕೂಡ ಕೋಟ್ ಮಾಡ್ತೀನಿ. ಸ್ಪಷ್ಟವಾಗಿ ಹೇಳ್ತಾರೆ, ಆರು ಗಂಟೆ ಸಮಯದಲ್ಲಿ, ಬಹುತೇಕ ಆರು ಗಂಟೆ, ಆರು ಗಂಟೆ ಅಂದ್ರೆ ಆ ಹುಡುಗಿ ಅಪಹರಣ ಆದಂತ ಕೆಲವೇ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಇರ್ಬೋದು. ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಏನು ಇವ್ರು ಹೇಳುವಂತ ಆ ಏನು ಆರೋಪಿ ಇದ್ದಾನೆ, ಒಬ್ಬ ಒಬ್ಬನೇ ಬಂದು ಆತ ಕಟ್ಟಾಕ್ಬಿಟ್ಟು, ನೀನ್ ಹಿಂದೆಗಡೆ ಕೈ ಸುತ್ತಿ ಕಟ್ಟಾಕ್ಬಿಟ್ಟು, ನೀನ್ ಇರಮ್ಮ ನಾನು ಊಟ ತಗೊಂಡ್ಬರ್ತೀನಿ ಅಂತ ಹೇಳಿ ಓಡೋಗಿ ಊಟ ತಗೊಂಬಂದು ಆಕೆಗೆ ತಿನ್ಸಿ ನಂತರ ರೇಪನ್ನ ಮಾಡಿರ್ತಾನ. ಮಾಡಕ್ ಸಾಧ್ಯನಾ?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ನಲವತ್ತೆಂಟರಲ್ಲಿ one pair of slippers ಅಂತ ಹೇಳಿ ಯಾರಿಗೆ ಜಡ್ಜಸ್ ಅಲ್ಲಿಗೆ ಸಾಕ್ಷಿಯನ್ನ ಪರಿಗಣಿಸಿರುವಂತದ್ದು.
ಇಲ್ಲಿ ಯಾವ ಯಾವ ಪ್ಯಾರ ಹೇಳಿ?
ಇಲ್ಲಿ ನೋಡಿ, ಇಲ್ಲಿ ಎಪ್ಪತ್ತ ಎಂಟು ಜಜ್ಮೆಂಟ್ ಕಾಪಿಯಲ್ಲಿ ಎಪ್ಪತ್ತೆಂಟು ಪ್ಯಾರಕ್ ಹೋಗಿ ಜಡ್ಜ್ ಬರೀತಾರೆ.
ಯಾವ್ದು?
ಇಲ್ಲಿ ಇಲ್ಲಿ ಸಾಕ್ಷಿ ಕೊಟ್ಟಿರೋದ್ರ ದಾಖಲೆ ಇದೆ.
ಎಪ್ಪತ್ತೆಂಟು ಎಲ್ಲಿ
ಎಲ್ಲಿ ಇಲ್ಲಿ ಬನ್ನಿ ಓದ್ಕೊಂಡು ಹೋಗಿ ಇಲ್ಲಿ ಬಂದು ಎಲ್ ನೋಡಿ, ನಾನು ಇಡೀ ಜಜ್ಮೆಂಟ್ ಕಾಪಿಯನ್ನು ಸ್ಟಡಿ ಮಾಡಿ ಅಲ್ಲಿ ಪಾಯಿಂಟ್ ಮಾಡ್ಕೊಂಡು ಬಂದಿರೋದು
ತೋರಿಸಿ, ಎಲ್ಲಿ ಯಾವ ಲೈನ್ ಹೇಳಿ ಸರ್, ನಾನು ಇಲ್ಲಿದ್ದೀನಿ. ಇದೇ ಜಡ್ಜ್ಮೆಂಟ್ ಕಾಪಿ ಅಲ್ವೇ?
ಸರಿ, ಅದ್ರಲ್ಲಿ ಏನಿದೆ ಹೇಳಿ
ನೋಡಿ.
ಇದೇ ಅಲ್ವೇ?
ಸೆವೆಂಟಿ ಏಯ್ಟಿಗೆ ಹೋಗಿ, ಸೆವೆಂಟಿ ಏಯ್ಟಿಗೆ ಹೋಗಿ, ಇಲ್ಲಿ ಒನ್ ಅಂಡ್ ಹೋಗಿ ಜಜ್ಮೆಂಟ್ ಕಾಪಿಯನ್ನ ಓದ್ಕೊಂಡು, ಜಜ್ಮೆಂಟ್ ಕಾಪಿಯನ್ನು ಮಾತ್ರ ಓದ್ಕೊಂಡು ಬೊಗಳೆ ಬಿಡಬೇಡಿ ಅಂತ ಹೇಳುದು ನಾನು.
ತೋರಿಸಿ, ನಾನು ಇಲ್ಲಿದ್ದೀನಲ್ಲ. ಸೆವೆಂಟಿ ಏಟ್ ಇದೆ ನೋಡಿ, ಸೆವೆಂಟಿ ಏಟ್. ಈಗ not recovered ಅಂತ ಅವರೇ ಹೇಳ್ತಾ ಇದಾರೆ. ಕರೆಕ್ಟ್, ನಾನು ಹೇಳ್ತಾ ಇರೋದು ಅದೇನೆ, not recovered, not recovered.
judgment
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ?
ಥು, ನಿನ್ ಜನ್ಮಕ್ಕೆ ಹೋಗು.
Inner garments is not recovered.
ಕಾಪಿಯನ್ನ ಓದ್ಕೊಂಡು ಬೊಗಳೆ ಬಿಡಬೇಡಿ ಅಂತ ಹೇಳೋದು. ನೋಡಿ, ಸಾಕ್ಷಿ ಕೊಟ್ಟಿರೋದಕ್ಕೆ ಸಾಕ್ಷಿ ಇದೆ.
ಆಯ್ತಲ್ಲ, ಸುಮ್ನೆ ನೀವೇ ಮೊದಲು ಈ ರಿಕವರ್ಡ್ ಅಂತ ಹೇಳಿದ್ರಿ, ಈಗ ನಾಟ್ ರಿಕವರ್ಡ್ ಅಂತ ಹೇಳ್ತಾ ಇದೀರಿ.
ಹಾಗಿದ್ರೆ ಚಾರ್ಜ್ ಶೀಟ್ ಅಲ್ಲಿ ಇರೋದೇನು? ರೇ ಮ್ಯಾನರ್ಸ್ ಇಲ್ವಾ ನಿಮ್ಗೆ? ಏನು
ಸರ್, ಪೂರ್ತಿ ಪೂರ್ತಿ ಕೇಳಿಸ್ಕೊಳ್ಳಿ
What manner?
Charge ಶೀಟ್ ಅಲ್ಲಿ ಇಲ್ವಾ ಅಲ್ಲಿ?
sir. ಭಾಷೆ ಬಗ್ಗೆ ಭಾಷೆ
What manner?
ಚಾರ್ಜ್ ಶೀಟ್ ಅಲ್ಲಿ ಇಲ್ವಾ ಅಲ್ಲಿ?
ಯಾರ
ಬಗ್ಗೆ ಗಮನ, ಭಾಷೆ
ಚಾರ್ಜ್
ಹತ್ರ ಮಾತಾಡ್ತಾ ಇದೀಯಾ?
ಬಗ್ಗೆ ಗಮನ.
ಶೀಟ್ ಓದ್ಕೊಂಡು ಹೇಳಿ ನೀವು.
What manner?
ನಾನು ಹೇಳ್ತಿರೋದು ಅದನ್ನೇ.
What manner?
ಮತ್ತೆ ನೀವ್ ಹೇಳೋ ಹೇಳ್ತೀರ ನೀವು.
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
What manner?
ಇಲ್ಲಿ ಇಲ್ಲಿ ವೈಯಕ್ತಿಕ.
What?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.